ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ವಿಜಯಪುರ ಮುದ್ದೇಬಿಹಾಳ ತಾಲೂಕಿನಲ್ಲಿ 120 ಕೋಟಿಗಳ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಉದ್ಘಾಟನೆ ಸಮಾರಂಭ ಮತ್ತು ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಸರ್ಕಾರ ಬಂದ 8 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನು ಕೊಟ್ಟು ನಾವು ಭರವಸೆಯನ್ನ ಈಡೇರಿಸಿ ಸರ್ಕಾರದ ಆರ್ಥಿಕ ವ್ಯವಸ್ಥೆಯನ್ನ ಕೂಡ ಸುಭದ್ರವಾಗಿ ಇಟ್ಟಿದ್ದೇವೆ. ಬಿಜೆಪಿಗರು ಗ್ಯಾರಂಟಿಗಳಿಂದ ಸರ್ಕಾರ ದಿವಾಳಿಯಾಗಿದೆ ಎಂದು ಸುಳ್ಳು ಹೇಳ್ತಿದ್ದಾರೆ. ಹಾಗಾದ್ರೆ ಮುದ್ದೇಬಿಹಾಳ ತಾಲೂಕಿಗೆ 120 ಕೋಟಿ ಕಾಮಗಾರಿಗಳು ಆಗಲು ಸಾಧ್ಯವೇ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ನಾನು ಬಸವಣ್ಣನವರ ಅನುಯಾಯಿ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂದು ನಂಬಿಕೆ ಇಟ್ಟವನು. ಎಲ್ಲಾ ವರ್ಗದ ಜನರು ಆರ್ಥಿಕವಾಗಿ ಸಬಲರಾಗಬೇಕು ಅನ್ನುವುದೇ ನನ್ನ ಗುರಿ ಅಂತ ಹೇಳಿದ್ದಾರೆ.
ಕೊಡದೆ ಅಂತಂದ್ರೆ ಅದು ಒಂದು ಜಾತಿ ಮಹಿಳೆಯರಿದ್ದಾರೆ, ಒಂದು ಧರ್ಮದವರು ಇದ್ದಾರೆ, ಎಲ್ಲ ಜಾತಿಯವರು ಇದ್ದಾರೆ, ಎಲ್ಲ ಪಕ್ಷದವರು ಇದ್ದಾರೆ, ಎಲ್ಲ ಧರ್ಮದವರು ಇದ್ದಾರೆ. ಜಾತಿ ರಹಿತವಾಗಿ ಎಲ್ಲರಿಗೂ ಕೂಡ ಇವತ್ತು ಹೆಣ್ಮಕ್ಳಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಶಕ್ತಿ ತುಂಬಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಎಲ್ಲ ಹೆಣ್ಮಕ್ಳು ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡ್ತಕ್ಕಂಥ ಕಾರ್ಯಕ್ರಮವನ್ನು ಜಾರಿಗೆ ತಗೊಂಡಿದ್ದೀವಿ. ಇದೇ ಶಕ್ತಿ ಯೋಜನೆ. ಶಕ್ತಿ ಯೋಜನೆ ಅವರು ಟಿಕೆಟ್ ತಗೊಳ್ಳಿಕ್ಕೆ ಖರ್ಚು ಮಾಡ್ತಿದ್ರಲ್ಲ ಹಣ, ಅದು ಉಳಿತಾಯ ಆಗ್ತದೆ. ಆ ಹಣ ಉಳಿತಾಯ ಆಗ್ತದೆ. ಜೊತೆಗೆ ಗೃಹಲಕ್ಷ್ಮಿ ಅಂತಕ್ಕಂಥ ಇವತ್ತು 1 ಕೋಟಿ 17 ಲಕ್ಷ ಹೆಣ್ಮಕ್ಳಿಗೆ, 1 ಕೋಟಿ 17 ಲಕ್ಷ ಹೆಣ್ಮಕ್ಳಿಗೆ, ಮನೆ ಯಜಮಾನಿಯರಿಗೆ ತಿಂಗಳಿಗೆ 2,000 ರೂಪಾಯಿ, ತಿಂಗಳಿಗೆ 2,000 ರೂಪಾಯಿ. ಏನ್ರಮ್ಮ, ಹಿಂದೆ ಯಾವ್ದಾದ್ರು ಸರ್ಕಾರ ಕೊಟ್ಟಿತ್ತ? ಯಾವ್ದಾದ್ರು ಸರ್ಕಾರ ಕೊಟ್ಟಿತ್ತ? ಯಾಕಂತಂದ್ರೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಚ್ಚಾಗಬೇಕು. ಇವತ್ತಿನ ಬೆಲೆ ಏರಿಕೆ ಪರಿಸ್ಥಿತಿಯಲ್ಲಿ, ನಿರುದ್ಯೋಗದ ಸಮಸ್ಯೆ ಇವತ್ತು ಹೆಚ್ಚಾಗಿರ್ತಕ್ಕಂಥ ಸಂದರ್ಭದಲ್ಲಿ ಜೀವನ ಮಾಡಬೇಕಲ್ಲ, ಅದಕ್ಕೋಸ್ಕರ ಯಾರು ಬಡವರಿದ್ದಾರೆ, ಎಲ್ಲ ಸಮಾಜದ ಬಡವರು, ಆ ಬಡವರ ಕೈನಲ್ಲಿ ಹಣ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ 2,000 ರೂಪಾಯಿಗಳನ್ನ ಪ್ರತಿ ಹೆಣ್ಮಗಳಿಗೆ ಕೊಡ್ತಾ ಇದ್ದೀವಿ. ಕರ್ನಾಟಕದ ಆರ್ಥಿಕ ಪರಿಸ್ಥಿತಿಯೂ ಕೂಡ ಸುಭದ್ರವಾಗಿ ಇರ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಯುರೋಪ್ ಕಂಟ್ರಿಗಳಲ್ಲಿ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಕರೀತಾರೆ. ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಕರೀತಾರೆ. ಅದು ಬಡವರ ಕೈನಲ್ಲಿ ಹಣ ಇರಬೇಕು. ಹಣ ಇದ್ರೆ ತಾನೇ ನಾನು ದೇವಸ್ಥಾನಕ್ಕೆ ಹೋಗೋಕ್ಕೆ ಅಥವಾ ಮಾರುಕಟ್ಟೆಗೆ ಹೋಗೋಕ್ಕೆ, ಅಂಗಡಿಗೆ ಹೋಗೋಕ್ಕೆ, ವ್ಯಾಪಾರ ಮಾಡೋಕ್ಕೆ ಸಾಧ್ಯ ಆಗೋದು. ದುಡ್ಡೇ ಇಲ್ಲದೆ ಎಲ್ಲಿ ಮಾಡೋಕ್ಕೆ ಹೋಗ್ಬೇಕು ಆಗುತ್ತೆ? ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ರು ಅಂತಂದ್ರೆ, ಈ ದೇಶಕ್ಕೆ ಬರೀ ರಾಜಕೀಯ ಸ್ವಾತಂತ್ರ್ಯ ಬಂದ್ರೆ ಸಾಲದಪ್ಪ, ಅದ್ರ ಜೊತೆಗೆ ಎಲ್ಲ ಜನರಿಗೆ ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯನೂ ಕೂಡ ಬರಬೇಕು ಅಂತ ಹೇಳಿದ್ರು. ಬರೀ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದ್ರೆ ಸಾಕು, ಬರೀ ಓಟ್ ಹಾಕ ಅಧಿಕಾರ ಇದ್ರೆ ಸಾಲದು, ಅದ್ರ ಜೊತೆಗೆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಶಕ್ತಿ ಇರಬೇಕು. ಆಗ ಮಾತ್ರ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲದೆ ಸಾರ್ಥಕ ಆಗಲ್ಲ. ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ನಾವು. ಇದನ್ನೇ ಬಸವಾದಿ ಶರಣರು ಅನುಭವ ಮಂಟಪದಲ್ಲಿ ಪ್ರಯತ್ನವನ್ನು ಮಾಡಿದ್ದರು.
ಇನ್ನು ಪ್ರಾಥಮಿಕವಾಗಿ ಮಾತನಾಡಿದ ಸಿಎಸ್ ನಾಡಗೌಡ ಅಪ್ಪಾಜಿ, ಶಾಸಕರು ಮತ್ತು ಅಧ್ಯಕ್ಷ, ಕರ್ನಾಟಕ ಸೋಪ್ ಮತ್ತು ಡಿಟರ್ಜೆಂಟ್ ನಿಯಮಿತ ಬೆಂಗಳೂರು. ಎಷ್ಟು ದಿನ ರಾಜಕೀಯದಲ್ಲಿ ಇರ್ತೇವೋ ಗೊತ್ತಿಲ್ಲ, ಆದರೆ ಇದ್ದಷ್ಟು ದಿನ ನೈಜ ರಾಜಕಾರಣ ಮಾಡಬೇಕು. ಇಂದಿನ ಸರ್ಕಾರಗಳು ನಮ್ಮ ತಲೆ ಮೇಲೆ ಸಾವಿರಾರು ಕೋಟಿ ಸಾಲವನ್ನ ಹೇರಿ ಹೋಗಿದ್ದಾವೆ. 142 ಕೋಟಿ ಮಹಿಳೆಯರು ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ. ಗೃಹಲಕ್ಷ್ಮಿ 1 ಕೋಟಿ 17 ಲಕ್ಷ ಮಹಿಳೆಯರಿಗೆ ತಿಂಗಳಿಗೆ 2000 ಹಿಂದೆ ಯಾವ ಸರ್ಕಾರ ಮಾಡದೇ ಇರುವ ಕೆಲಸ ನಾವು ಮಾಡಿದ್ದೇವೆ. ಜೊತೆಗೆ ಗೃಹಜ್ಯೋತಿ 1 ಕೋಟಿ 61 ಲಕ್ಷ 200 ಯೂನಿಟ್ವರೆಗೂ ಉಚಿತ ಕೊಟ್ಟಿದ್ದೇವೆ ನಮ್ಮ ಸರ್ಕಾರ ಅಂತ ಹೇಳಿದ್ದಾರೆ.
ಶಕ್ತಿ ಯೋಜನೆ ಕೊಟ್ಟ ಮೇಲೆ ನಮ್ಮ ಅಕ್ಕ ತಂಗಿಯರು, ತಾಯಂದಿರು ಎಲ್ಲರೂ ಏನಪ್ಪಾ ಅಂತಂದ್ರೆ ಕರ್ನಾಟಕದ ಮೂಲೆ ಮೂಲೆ ನೋಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಅವರಿಗೆ ಗೊತ್ತೇ ಇರಲಿಲ್ಲ ಕರ್ನಾಟಕ ಹೆಂಗಿದೆ ಅಂತೇಳಿ, ಸಮುದ್ರ ಹೆಂಗಿದೆ ಅಂತ ಗೊತ್ತಿರಲಿಲ್ಲ ಅವ್ರಿಗೆ. ಬರೀ ಸಿನಿಮಾದಾಗ ನೋಡ್ತಿದ್ರು ಸಮುದ್ರ, ಟಿವಿಯಲ್ಲಿ ನೋಡ್ತಿದ್ರು ಸಮುದ್ರ ಹೆಂಗಿದೆ ಅಂತ. ಮೂಲೆ ಮೂಲೆ ತಿರುಗ್ಯಾರ ಇವತ್ತು. ಎಷ್ಟು ಮಂದಿ ತಿರುಗ್ಯಾರ ಗೊತ್ತಾ? 62 ಲಕ್ಷ ಜನ ಟ್ರಿಪ್ ಆಗಿದೆ. 62 ಲಕ್ಷ ಮುದ್ದೇಬಿಹಾಳದಲ್ಲಿ, ಮತ್ತು ಹೊರಗಲ್ಲ. 62 ಲಕ್ಷ ಜನ ಅಂದ್ರೆ ಅಷ್ಟು ಅಡ್ಡಾಡಿದ್ದಾರೆ. ಇಲ್ಲಿಗೆ ಏನಾಗ್ತಿತ್ತು ತಾಯಿ? ಅಲ್ಲಿ ಕುಂತಿರಲ್ಲ, ತವ್ರ ಮನೆಗೆ ಹೋಗ್ಬೇಕಾದ್ರೆ ಗಂಡಗ ರೊಕ್ಕನ ಕೇಳ್ಬೇಕು, ಕೇಳ್ಬೇಕೇ ಇಲ್ಲ? ತವ್ರ ಮನೆಗೂ ಹೋಗ್ಬೇಕಾದ್ರೆ ಗಂಡಗ ರೊಕ್ಕ ಕೇಳ್ಬೇಕಲ್ಲ ನೀವು. ಪರಿಸ್ಥಿತಿ ಹಂಗಿತ್ತು. ಇಲ್ಲ ದುಡಿ ಮಗ ಅದಾನಂದ್ರ ಯಪ್ಪ ತಾಯಿ ಮನೆಗೆ ಹೋಗಿ ಬರ್ತೀನಿ, ಬಸ್ ಚಾರ್ಜ್ ಕೊಡಪ್ಪ ಅಂತ ಕೇಳ್ತಿದ್ರು.
ಅದಕ್ಕೆ ಇವ್ರು ಏನ್ ಮಾಡ್ತಿದ್ರು? ತಲೆ ಕೆಟ್ಟೈತೆ ನಿನ್ ತವ್ರ ಮನೆಗೆ ಹೋಗಕ್, ಸುಮ್ಕುಂದ್ರ ನನಗೆ ನಾಳೆ ಅಡಿಗೆ ಯಾರು ಮಾಡಿ ಹಾಕೋರು ಅಂತಿದ್ದೀವ. ತನ್ನ ಅಡಿಗೆ ವಿಚಾರ ಮಾಡ್ತಿದ್ದ, ಆಕಿ ಭಾವನೆಗಳಿಗೆ ಏನೂ ಬೆಲೆನೇ ಇರಲಿಲ್ಲ. ಇವತ್ತು ಸಿದ್ದರಾಮಯ್ಯನವರ ಕಾರ್ಯಕ್ರಮದಿಂದ ಏನಾಗಿದೆ? ತವ್ರ ಮನೆಗೆ ಮನಸ್ಸು ಬಂತು, ಕನಸಿನಲ್ಲಿ ತಾಯಿ ಬಂದ್ಲು, ಕನಸಿನಲ್ಲಿ ತಮ್ಮ ಬಂದ, ಕನಸಿನಲ್ಲಿ ಅಣ್ಣ ಬಂದ. ಬೆಳಗ್ಗೆ ಬುತ್ತಿ ಮಾಡಿಕೊಂಡು ಕೈಯಾಗ ಏನಪ್ಪ ಚೀಲ ಹಿಡ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ನಾಗ ಕುಂತು ಆಧಾರ್ ಕಾರ್ಡ್ ತೋರಿಸಿದ್ರೆ ಆಯ್ತು, ಸೀದಾ ತಗೊಂಡೋಗಿ ಅವ್ರ ತವ್ರ ಮನೆಗೆ ಇಳಿಸುತ್ತೆ ಬಸ್. ಮತ್ತಿದು ಸ್ವತಂತ್ರವಾಗಿ ಆಕೆಗೆ ಕೊಟ್ಟಂತ ಶಕ್ತಿ ಅಲ್ಲ. ನಿನ್ನೆ ದಿವಸ ಯಾರೋ ಒಬ್ಬರು ಹಿಂದಿನವರು ಶಾಸಕರು ಹೇಳ್ತಾರೆ, ನಾನು ಮಾಡಿದ ಕೆಲಸ ಇವರು ಪೂಜೆ ಮಾಡ್ತಾರೆ, ಮತ್ತೆ ನಾವು ಮಾಡಿದ ಕೆಲಸ ನೀ ಯಾಕೆ ಪೂಜೆ ಮಾಡಿದಪ್ಪ ಹಂಗಾರೆ? ಸರ್ಕಾರ ಎಂದೂ ಸಾಯೋದಿಲ್ಲ, ಸರ್ಕಾರ ನಿರಂತರವಾಗಿ ನಡೀತು, ಅದು ಯಾವಾಗಲೂ ಜೀವಂತ ಸರ್ಕಾರ, ಶಿಷ್ಟಾಚಾರ ಇದೆ. ನೀವಿವತ್ತು ಬಾಕಿ ಇಟ್ಟಿರಲ್ಲ, ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಯವರು ಜವಾಬ್ದಾರಿ ತಗೊಂಡಿದ್ದಾರೆ, ಅದನ್ನೆಲ್ಲ ತೀರಿಸುವಂಥದ್ದು, ಎಲ್ಲ ತೀರಿಸುವಂತ ಜವಾಬ್ದಾರಿ ತಗೊಂಡಾರ. ಸಾವಿರಾರು ಸಾವಿರಾರು ಕೋಟಿ ರೂಪಾಯಿ ತಲೆ ಮೇಲೆ ಸಾಲವನ್ನು ಇಟ್ಟು ಹೋಗಿದ್ದಾರೆ. ಅವರು ಒಂದು ದಿವಸ ಕೂಡ ಅದರ ಬಗ್ಗೆ ಅಂಜಲಿಲ್ಲ, ಕಾರ್ಯಕ್ರಮ ನಾನು ಕೊಡಕ್ಕಾಗೋದಿಲ್ಲ ಅಂತ ನಿಲ್ಲಿಸಲಿಲ್ಲ. ಎಲ್ಲ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ, ಪಂಚಾಯತಿಗಳಿಗೆ ಹಣ ಕೊಡ್ತಾ ಇದ್ದಾರೆ, ಪುರಸಭೆಗಳಿಗೆ ಹಣ ಕೊಡ್ತಾ ಇದ್ದಾರೆ, ಸ್ಥಳೀಯ ಸಂಸ್ಥೆಗಳಿಗೆ ಹಣ ಕೊಡ್ತಾ ಇದ್ದಾರೆ, ಅಭಿವೃದ್ಧಿಗೋಸ್ಕರ ಹಣ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮತ್ತೇನ್ ಬೇಕು? ಯಾವ ವ್ಯಕ್ತಿಯಲ್ಲಿ ಆರ್ಥಿಕ ಶಿಸ್ತಿರುತ್ತೋ ಆ ವ್ಯಕ್ತಿಗೆ ಅದರ ಕಲೆ ಗೊತ್ತಿರುತ್ತೆ, ಅದು ಗೊತ್ತಿರುತ್ತೆ ಅವನಿಗೆ ಹೇಗೆ ಮಾಡಬೇಕು ಅನ್ನೋದು ಕಲೆ ಇರುತ್ತೆ. ಇವ್ರಿಗೆ ಆರ್ಥಿಕ ಶಿಸ್ತೇ ಗೊತ್ತಿರಲಿಲ್ಲ. ಬೆಳೆ ಹಾಳಿ ಅಂತ ತಿಳ್ಕೊಂಡ್ಬಿಟ್ರಿ ಇವರು. ಚುನಾವಣೆ ಬಂದೈತೆ ಅಂದ್ರೆ ಗೀಚುದೈತೆ, ಸಿಕ್ಕ ಹಾಕೋದೈತೆ, ಕೊಡೋದೈತೆ, ಟೆಂಡರ್ ಕರಿ ಹೋಗ್ರಿ ಅನ್ನೋದೈತೆ. ಅಲ್ಲಿ ದುಡ್ಡೇ ಇಲ್ಲ. ಬಿಳೆ ಹಾಳೆ ಮೇಲೆ ಗೀಚಿ ಆರ್ಡರ್ ಅಂತ ಹೇಳೋದು, ಆರ್ಥಿಕ ಇಲಾಖೆಯವರು ಸಲಹೆ ಕೊಟ್ಟರು ಕೂಡ ಅದನ್ನೇನಪ್ಪಾ ಅಂದ್ರೆ ಬದಿಗೊತ್ತೋದು, ಫೈಲ್ ತೊಗೊಂಬರಿ ಅನ್ನೋದು, ಸೈನ್ ಮಾಡೋದು, ಸಿಕ್ಕ ಹಾಕೋದು, ಕಳಿಸಿ ಟೆಂಡರ್ ಕರಿ ಅನ್ನೋದು. ಈ ಆಡಳಿತವನ್ನು ಮಾಡಿ ಇವತ್ತು ಆರ್ಥಿಕ ಶಿಸ್ತನ್ನು ಸಂಪೂರ್ಣವಾಗಿ ನಮ್ಮ ರಾಜ್ಯದಲ್ಲಿ ಹಾಳು ಮಾಡಿದ್ದಾರೆ.
ಇದಕ್ಕೆ ಮೊದಲು ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದರ ಪ್ರಯುಕ್ತ 50ಕ್ಕೂ ಹೆಚ್ಚು ಮಠಾಧೀಶರಿಂದ ಅಭಿನಂದನಾ ಪತ್ರವನ್ನು ನೀಡಿ ಗೌರವಿಸಿ ಸತ್ಕರಿಸಿದ್ದಾರೆ.
ಬೃಹತ್ ಕೈಗಾರಿಕಾ ಸಚಿವರಾದ ಶ್ರೀ ಎಂಬಿ ಪಾಟೀಲ್, ಸಕ್ಕರೆ ಸಚಿವರಾದಂಥ ಶಿವಾನಂದ ಪಾಟೀಲ್ ಮಾತನಾಡಿದರು. ವೇದಿಕೆ ಮೇಲೆ ಜಿಲ್ಲೆಯ ಶಾಸಕರು, ಜಿಲ್ಲಾಧಿಕಾರಿಗಳಾದ ಟಿ ಭೂಬಾಲನ್, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಖುಷಿ ಆನಂದ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ರಿಷಿಕೇಶ್ವ ಸೋನಾವನೆ, ಸರ್ಕಾರದ ತಾಲೂಕು ಉಸ್ತುವಾರಿ ಶಂಕರಗೌಡ ಸೋಮನಾಳ, ಜಿಲ್ಲೆಯ ಹಾಗೂ ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವರು ಹಾಜರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.